ಏಕದಿಂದಲನೇಕ ಮತ್ತೇನೇಕದಿನೇಕ ವೀಕ್ರಮವೇ ವಿಶ್ವದಂಗಾಂಗ ಸಂಬಂಧ ಲೋಕದಲಿ ಜಾತಿಯಲಿ ವ್ಯಕ್ತಿಯಲಿ ಸಂಸ್ಥೆಯಲಿ ಸಾಕಲ್ಯದರಿವಿರಲಿ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಸಮರ್ಥತೆ, ಸಾಮರ್ಥ್ಯ ಹಾಗೂ ಜಗತ್ತಿನ ಸಂಬಂಧದ ಕುರಿತಾಗಿದೆ. ಒಂದೇ ಮೂಲದಿಂದ ಅನೇಕ ವಿಭಾಗಗಳು ಉಂಟಾಗುತ್ತವೆ. ಈ ವಿಭಾಗಗಳೆಲ್ಲವೂ ಪರಸ್ಪರ ಸಂಬಂಧ ಹೊಂದಿವೆ. ಈ ಸಂಬಂಧವು ವಿಶ್ವ, ಲೋಕ, ಜಾತಿ, ವ್ಯಕ್ತಿ ಮತ್ತು ಸಂಸ್ಥೆ ಎಲ್ಲ ಕಡೆಗಳಲ್ಲಿ ಕಂಡುಬರುತ್ತದೆ. ಜಗತ್ತಿನಲ್ಲಿ ಪ್ರತಿ ಬದಲಾವಣೆಯೂ ಮತ್ತು ವಿಚಾರಗಳು ಒಂದರ ಮೇಲೆ ಇನ್ನೊಂದು ನಿರ್ದಿಷ್ಟವಾದ ಪ್ರಭಾವ ಬೀರುತ್ತವೆ. ಮಂಕುತಿಮ್ಮನವರ ಈ ಕಗ್ಗವು ಜಗತ್ತಿನ ಸರ್ವವ್ಯಾಪಿ ಸತ್ಯವೊಂದನ್ನು ಸರಳವಾಗಿ ಹೇಳುತ್ತದೆ. ಅದುವೇ ಏಕತ್ವದಿಂದ ಬಹುತ್ವಕ್ಕೆ ಹೋಗುವ ಪ್ರಕ್ರಿಯೆ. ಒಂದು ಬೀಜದಿಂದ ಒಂದು ಮರವಾಗುತ್ತದೆ. ಆ ಮರದಿಂದ ಅನೇಕ ಕೊಂಬೆಗಳು, ಎಲೆಗಳು ಮತ್ತು ಹಣ್ಣುಗಳು ಉಂಟಾಗುತ್ತವೆ. ಹಾಗೆಯೇ ಒಂದು ಕೋಶದಿಂದ ಒಂದು ಜೀವಿ ಉಂಟಾಗುತ್ತದೆ. ಆ ಜೀವಿಯಿಂದ ಅನೇಕ ಜೀವಿಗಳು ಉಂಟಾಗುತ್ತವೆ. ವಿಶ್ವದ ಎಲ್ಲ ವಸ್ತುಗಳು ಒಂದೇ ಮೂಲದಿಂದ ಉಂಟಾಗಿರಬಹುದು ಎಂಬ ಬಗ್ಗೆ ವಿಜ್ಞಾನಿಗಳು ಹಲವಾರು ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ. ಮಾನವ ಸಮಾಜದಲ್ಲಿ ವಿವಿಧ ಜಾತಿಗಳು, ಧರ್ಮಗಳು, ರಾಷ್ಟ್ರಗಳು ಇವೆ. ಆದರೆ ಇವೆಲ್ಲವೂ ಮೂಲತಃ ಒಂದೇ ಮಾನವ ಸಮುದಾಯದ ವಿಭಾಗಗಳಾಗಿವೆ. ಒಂದು ಜಾತಿಯಲ್ಲಿ ವಿವಿಧ ಕುಟುಂಬಗಳು, ಗೋತ್ರಗಳಿವೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ವಿವಿಧ ಗುಣಗಳು, ಆಸಕ್ತಿಗಳು ಇವೆ. ಒಂದು ಸಂಸ್ಥೆಯಲ್ಲಿ ವಿವಿಧ ವಿಭಾಗಗಳು, ಹುದ್ದೆಗಳು ಇವೆ. ಈ ಎಲ್ಲ ಸಂದರ್ಭಗಳಲ್ಲಿಯೂ ಏಕತ್ವದಿಂದ ಬಹುತ್ವಕ್ಕೆ ಹೋಗುವ ಪ್ರಕ್ರಿಯೆ ಕಂಡುಬರುತ್ತಿದೆ. ಈ ಕಗ್ಗವು ಎಲ್ಲರೂ ಒಂದೇ ಎಂಬ ಸಂದೇಶವನ್ನು ನೀಡುತ್ತದೆ. ಜಾತಿ, ಧರ್ಮ, ರಾಷ್ಟ್ರಗಳ ಹೆಸರಿನಲ್ಲಿ ನಡೆಯುವ ಜಗಳಗಳಿಗೆ ಇದು ಒಂದು ಪರಿಹಾರವಾಗಿದೆ. ಈ ಕಗ್ಗವು ವೈವಿಧ್ಯತೆಯನ್ನು ಸ್ವೀಕರಿಸುವಂತೆ ಹೇಳುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ವಿಭಿನ್ನನಾಗಿರುತ್ತಾನೆ. ಈ ವಿಭಿನ್ನತೆಯನ್ನು ಗೌರವಿಸಬೇಕು. ಈ ಕಗ್ಗವು ಸಮಗ್ರ ದೃಷ್ಟಿಕೋನವನ್ನು ಅಳವಡಿಸುವಂತೆ ಹೇಳುತ್ತದೆ. ಒಂದು ವಿಷಯವನ್ನು ಎಲ್ಲ ಆಯಾಮಗಳಲ್ಲಿ ಪರಿಗಣಿಸಬೇಕು. ಮಂಕುತಿಮ್ಮನ ಈ ಕಗ್ಗವು ಅತ್ಯಂತ ಆಳವಾದ ತತ್ವವನ್ನು ಹೊಂದಿದೆ. ಇದು ಜೀವನದ ಎಲ್ಲ ಕ್ಷೇತ್ರಗಳಿಗೆ ಅನ್ವಯಿಸುತ್ತದೆ. ಈ ಕಗ್ಗವನ್ನು ಆಳವಾಗಿ ಅರ್ಥ ಮಾಡಿಕೊಂಡರೆ ನಾವು ಜೀವನವನ್ನು ಹೆಚ್ಚು ಸುಂದರವಾಗಿ ಮಾಡಿಕೊಳ್ಳಬಹುದು.